ಕರುನಾಡು ಬಾಬೆಳಕೆ ಮಸುಕಿದಿ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನನ್ನು ಪನ್ಪಲೆಕನೆ ದೇವರನೆ ಮಾತೆರ್ಲ ಪ್ರಾರ್ಥನೆ ಮಲ್ತೊಂದು ಈ ಜಾಗಡಿತ್ತಿನಂಚಿನ ಸತ್ಯೊಳೆನೆ ನೆನವರಿಕೆ ಮಲ್ತೊಂದು ಭಕ್ತಿಡೆ ಅಗ್ಲೆನೆ ಪೂಜಿಸ ಒಂದು ತೆಂಕುಮಾಳದ ಕೊಡಮನಿತಾಯ ಕುಕ್ಕಿನಂತಾಯ ಅಂಚನೆ ಬ್ರಹ್ಮ ಬೈದರ್ಕಳ ಗರಡಿ ಸ್ಥಾನದ ಕಡ್ ಮುಲ್ಪದ ನಮ ಇನಿ ಮಲ್ತಿನಂಚಿನ ಶಿಲಾನ್ಯಾಸ ಬೇಲೆ ಸುರುತ ಪದ್ಯ ಆದುಂಡು. ಮರಿ ಪೊರ್ಲ ಕಂಟೆಡ ಆದೆ ಊರುಗು ಎಟ್ಟೆಪ್ಪುದ ಬೇಲೆಲು ಒಂಜಾ.
ಕಮ್ಮಿತ್ನ ಸಂದರ್ಭಡ್ ಒಂಜಿ ನ್ಯಾಯ ಅನ್ಯಾಯ ಒಂದಿಪ್ಪುನ ಸಂದರ್ಭಡ್ಲ ದೈವದ ಮಿತ್ತು ನಂಬಿಕೆನ ದೀದ್ ಆ ದೈವಲೆನ ಪ್ರಾರ್ಥನೆ ಮಲ್ತೊಂದು ದೈವಗು ಶರಣಾದ್ ಆಗ್ಲ ಜೀವನನು ನಡಪ ಒಂದಿತ್ತೇರು. ಒವ್ವೇ ಕಾಯಿಲೆ ಬರಡು ಅದಾಗ ಆ ಒಂಜಿ ಎಂಚಿನ ಹಳ್ಳಿದ ಮದ್ದುಂಡು ಅವಿನ ಗೆತ್ತೊಂದು ಅಗಲು ಆ ದೈವಡ ಒಂಜಿ ಪ್ರಾರ್ಥನೆ ಮಲ್ತದು ಅಗ್ಲ ಜೀವನನು ಸಾಗಂಜಿತ್ನ ನಮನ ಹಿರಿಯರ್ನಗ್ಲ ಒಂಜಿ ಕಟ್ಟುಪಾಡು. ಅವೇ ಮುಂದುವರಿದು ಅಗಲು ಪಾರ್ದಿತ್ನ ಜಿತ್ನ ಈ ಒಂಜಿ ಪೂರ ಗರೋಡಿಲು ಈ ಪೂರ ವ್ಯವಸ್ಥೆಲೇನೆ ಸುಸ್ಥಿತಿ ದೀಪನ ನಮನ ಬಾರಿ ಅಗತ್ಯ ಉಂಟು.
ಕೆಸರು ಕಲ್ಲು ದಾಯಪಾಡ್ನೋನು ದಾಯಪಂಡ ಮಹತ್ತರವಾಯಿನಂಚಿನ ನಮಕ್ ಉವ್ವೇ ಒಂಜಿ ಪೂಜಾ ಕಾರ್ಯ ವೈಖರಿಲು ಮಲ್ಪುಂಡಲ ದಾಯ ಮಲ್ಪುಡವಿನ ನಮ್ಮ ತೆರಿಯೋ ನೋಡಾಪು. ಭಟ್ರು ಬರ್ಪೇರು, ಪೂಜೆ ಮಲ್ಪುವೇರು, ಲಕೊಂದು ಪೋಪೇರು, ದುಡ್ಡು ಕೊರಿಯ ದಕ್ಷಿಣ ಕೊರಿಯ ಪೂರ ಆಂಡು ಪಂಡದೆ ನಮ ತೃಪ್ತಿ ಪಡೆಯಂಡಲ ನನೊರಿ ಬತ್ತದ ದಾಯ ಪೂಜೆ ಮಲ್ತೊಂದುಲ್ಲಾರ ದಾದ ಪೂಜೆ ದಾದ ಪ್ರಯೋಜನ ಕೇಂಡಂದಾಂಡ ಅವೇನು ವಿಸ್ತಾರವಾದ ಇಲ್ಲದಾಯಗ ಪಂಡ್ರ ಗೊತ್ತಿಪ್ಪೊಡು. ಜನನಿ ಜನ್ಮಭೂಮಿಶ ಸ್ವರ್ಗಾದಪಿ ಗರೀಯಸಿ ಬಂತೆ. ಜನನಿ ಜನ್ಮಭೂಮಿಶ ಬಂಡಂದಾಂಡ ನಮನ ಒರ್ಂಬ ತಿಂಗಳು ಪತ್ತು ದಿನ ಬಂಜಿಡು ತುಂಬುದು ಭೂಮಿಗ ಜನ್ಮ ಕೊರ್ಪುನಂಚಿನ ಅಪ್ಪೆ ಆಲು ಭೂಮಿಗೆ ಜನ್ಮ ಕೊರ್ಪುನ ಮಹತ್ತರವಾಯಿನಂಚಿನ. ಆಂಡ ನಮ್ಮ ಸೈನೆಟ ಪಾಪ ಕರ್ಮ ಧರ್ಮ ಆಯ ನ್ಯಾಯ ಒಂದೇನು ಮಾತ ಅನುಭವಿತೊಂದು ಮಲ್ತೊಂದು ತಪ್ಪು ಮಲ್ತೊಂದು ನಮ್ಮನ್ನು ತುಂಬೊಂದಿಪ್ಪುನಂಚಿನ ಅಪ್ಪೆ ಈ ಭೂಮಿ ತಾಯಿ. ದಯಬಂಡ ಪೆದ್ದಿ ಅಪ್ಪೆಲ ಭೂಮಿ ತಾಯಿಲ ಶ್ರೇಷ್ಠವಾದ ಐರ್ದಲ ಶ್ರೇಷ್ಠವಾದ ಬೊಕ್ಕೊಂಜುಂಡು ನಮಕ್. ಅಪ್ಪೆ ಕೊರಿಯೊಂಡ ಒಂಜಿ ವರ್ಷನ ರಡ್ಡು ವರ್ಷನ ಮಿರಪೇರು ಕೊರುವಲ ಆತೆ ಹೊರತು ನಮನ ಜೀವನ ಪರ್ಯಂತ ನಂಗೆ ಪೇರು ಕೊರ್ದು ಸಾಂಕು ನಂಚಿನ ಗೋಮಾತೆ ಒಂದು ಮೂಜಿಲ ನಂಗೆ ಸಮಾನ. ಒಂದು ನಮ್ಮನ ಹಿಂದೂ ಧರ್ಮೋಡು ಶ್ರೇಷ್ಠತೆ. ದಯಬಂಡಂದಾಂಡ ಭುವನೇಶ್ವರಿ ನಮ್ಮ ಭೂಮಿ ಒಂಜಿ ಕೊಟ್ಟು ಮಣ್ಣು ದೆತ್ತನಂದಾಂಡಲ ಅವು ಹನನ ದೋಷ ಪಂಡ ಶಾಪದೋಷ ಬರ್ಪಣು. ಐಕ ಅವು ವೇ ಒಂಜಿ ನಮ್ಮ ಇತ್ತ ಕೆಸರು ಕಲ್ಲು ಪಾಡೋಡಾಂಡ ದುಂಬು ಭುವನೇಶ್ವರಿ ಪೂಜೆ ಮಲ್ಪನ ಉದ್ದೇಶ ಅವು. ಆ ಭೂಮಿ ತಾಯಿನ ಉದ್ದೇಶ ನಮ್ಮ ಪೂಜೆನೂ ಮಲ್ತದೆ. ದಯಬಂಡ ನಮ್ಮನ ಈ ಕ್ಷೇತ್ರ ಪರಶುರಾಮ ಕ್ಷೇತ್ರ ಪನ್ಪುಂಡು. ಪರಶುರಾಮ ಕ್ಷೇತ್ರ ಸರಿ ಸೃಷ್ಟಿ ಪನ್ಪುನವು ಆ ಪರಶುರಾಮರ್ದ ಆತನ ಪನ್ಪುನವು ಪುರಾಣೊಳ್ಳೆಡು ಉಂಡು. ಆಂಡ ಆ ಪರಶುರಾಮೆ ಆಂಜನೇಯ ಆ ವಿಷ್ಣುನ ಆಂಜನೇಯ ಅವತಾರ ಆಂಡಲ ಐದು ದುಂಬತವಾದ ಅವತಾರ ಶ್ವೇತವರಾಹಿಯಾತಿ.
ಪಂಡ ಪಂಜುರ್ಲಿಯಿಂದ ನಮ್ಮ ಇತ್ತ ಆರಾಧ್ಯ ಮಲ್ಪುವ. ನಿಜವಾದ ಕಪ್ಪು ಪಂಜುರ್ಲಿ ಅತ್ತು ಶ್ವೇತವರಹೈ ಬೊಲ್ತು ಪಂಜಿ ಪನ್ಪುನವು ಸೃಷ್ಟಿ ಆತನ. ಈ ಸೃಷ್ಟಿ ಆತನಂಚಿನ ಭೂಮಿನ ಫಲವತ್ತತೆಯಾದ ಮಲ್ತಿನಂಚಿನ ಆ ದೇವರು ಪಂಡಂದಾಂಡ ಶ್ವೇತವರಾಹಿ. ಆ ಪ್ರಕಾರವಾದ ಭೂಮಿದ ಅಧಿಪತಿ ಶ್ವೇತವರಾಹಿ ಐನೇರ್ದ ಹತ್ರ ಭೂವರಾಹಿ ಹೋಮ ಮಲ್ಪುವ. ದೇವಂಡಂದಾಂಡ ಆ ವರಾಹಿ ದೇವರನ್ನು ತೃಪ್ತಿ ಆತ ತೃಪ್ತಿ ಮಲ್ತದೆ ಎಂಗುಲು ಭುವನೇಶ್ವರಿ ನಮ್ಮ ಮಲ್ಪುನಂಚಿನ ಆ ಕರ್ಮಾಂಗೊಲಡಿ ಲೋಪೈತನ ತಿದ್ದುಪಡಿ ಆವಡೆ ನಮ್ಮ ಪಾಡ್ನಂಚಿನ ಆ ಮುಹೂರ್ತದ ಪಂಡ ನಮ್ಮ ಪ್ರಾರಂಭ ಅಂದ್ ಮಲ್ಪುವ. ಪ್ರಾರಂಭ ಅಂದ್ ಕೆಲವು ವಿಷಯ ಮಲ್ಪುವ. ಕೆಲವೂರುಡು ಗುದ್ದಲಿ ಪೂಜೆ, ಕೆಲವೂರುಡು ಶಂಕುಸ್ಥಾಪನೆ, ಕೆಲವೂರುಡು ಶಿಲಾನ್ಯಾಸ, ಕೆಸರು ಕಲ್ಲೆ ಒಂದು ಮಾತ ಒಂಜಿ. ಗುದ್ದಲಿ ಪೂಜೆದ ಕಾರ್ಯಕ್ರಮ ಉತ್ತರ ಕನ್ನಡ ನಡತನ ನಮನ ಕ್ರಮ ನಮನ ಊರುಡು ಗುದ್ದಲಿಡಿ ನಮ್ಮ ದುಂಬೆ ಪೂಜೆ ಮಲ್ತದ ಆರಾಧ್ಯ ಮಲ್ಪುವ. ಆ ಪ್ರಕಾರವಾದ ಭುವನೇಶ್ವರಿ ಪೂಜೆ ಮಲ್ತದೆ ನಮ್ಮ ಆ ಐನು ಕಲ್ಲುಲೇನು ಪಾಡುವ ವೈಕ ಮಂಡನಾಂಡ ಒಂಜಿ ಅಸರಣಿಕೆದ ಲೆಕ್ಕದ, ನಾಲು ಗುರಿಕಾರಿಕೆದ ಲೆಕ್ಕದ ಐನು ಕಲ್ಲ ಕಲ್ನ ಗೌರವದ ಅರ್ಥವಾದ ಪಾಡುನಂಚಿನ ಅಕಲಿರ್ದು ಮುಹೂರ್ತ ಪ್ರಾರಂಭ ಪನ್ಪುನ ಉದ್ದೇಶಡು ಪಾಡುನಂಚಿನ ಕಲ್ಲು. ಈತ ಮಾತ ಮಲ್ತದ ನಮ್ಮ ಒಂಜಿ ದೈವ ಸಾನ್ನಿಧ್ಯ ನಿರ್ಮಾಣ ಮಲ್ಪುವ. ದೇವಣ್ಣಂದಾಂಡ ಭೂಮಿದ ಅಧಿಪತಿ ಐನಂಜನ ಭೂವರೈ ದೇವರನ್ನು ಸ್ಮರಣಾರ್ಥವಾದ ಮಲ್ತೊಂದು ಭುವನೇಶ್ವರಿ ಪೂಜೆ ಮಲ್ತದ ಕೆಸರು ಕಲ್ಲು ಪಾಡ್ದೆ ಪ್ರಾರಂಭೋತ್ಸವ ನಮನ ಈ ಸಾನ್ನಿಧ್ಯದ ದೈವ ಸಾನ್ನಿಧ್ಯವು ನಮ್ಮ ನಿತ್ಯ ದಿನೊಟ್ಟು ಪ್ರಥಮದ ಹಂತೋಡು ಮಲ್ತದ. ಅವೇ ಪ್ರಕಾರವಾದ ಅವು ಮಲ್ತದ ಐಪುಕ್ಕ ದೇವಂಡ ದೀಪ ಪ್ರಜ್ವಲನೆ ಬಂಡ ಪ್ರತಿ ಒಂಜಿ ಜೀವರಾಶಿಲ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಬಂತೇರು. ದೇವಂಡ ಪುಟ್ಟಿನಂಚಿನ ಮನುಷ್ಯ ಪುಟ್ಟುನಗ ವಾರೀತಿ ಪುಟ್ಟುವೆ ಬಣ್ಣದ ಬರೆದಿದ್ದಲ ಪುಟ್ಟುಜೆ ವಾರೀತಿ ಪುಟ್ಟುವೆ ಎಂದು ಬೊಕ್ಕೊರಿ ಜ್ಯೋತಿಷ್ಯಡು ಬಂದ್ರ ಸಾಧ್ಯತೆಲೇ ಇಜ್ಜಿ ಅತ್ತಂಡ ಅವಿನ ನಮ್ಮ ಅಂದಾಜೆ ಮಲ್ಪರ್ಲ ಸಾಧ್ಯತೆ ಇಜ್ಜಿ. ಪುಟ್ಟಿ ಬೊಕ್ಕ ಗೊತ್ತಾಪನು ವಾ ರೀತಿ ಪುಟ್ಟುವೇನು ಆಂಡ ಸೈನಾಗ ಓಲು ಸೈಪೆ ಎಂಚ ಸೈಪೆ ವಾ ರೀತಿಡು ಸೈಪೆ ವಾ ವಿಧಾನೋಡು ಸೈಪೆ ಪನ್ಪುನವು ನಮರ್ದವಿನ ನಿಘಂಟ ಮಲ್ಪರ ಸಾಧ್ಯತೆ ಇಜ್ಜಿ. ಅಗೋಚರವಾಯಿನಂಚಿನ ಶಕ್ತಿ ಪನ್ಪುನವು ಐಕ್. ಆಂಡ ಪುಟ್ಟುದು ಸೈಯೋಡಣ್ಣ ಮಧ್ಯದ ಬದುಕದ ಅಂತರ್ಯೋಡು ವಾ ರೀತಿ ಬದುಕೊಂದು ಪೋವೊಂದುಲ್ಲೆ,
ವಾ ರೀತಿ ಆ ವ್ಯಕ್ತಿ ಉಲ್ಲೆ, ವಾ ರೀತಿ ಎಡ್ಡೆಪ್ಪುಡುಲ್ಲೆ, ವಾ ರೀತಿ ಕರ್ಮಿಷ್ಠೆ ಅದು ಉಲ್ಲೆ, ಪಾಪ ಮಲ್ದೇನ ಪುಣ್ಯ ಮಲ್ದೇನ ಒಂದು ನಮ್ಮ ತೋರ್ಪಡಿಕೆ ಮಲ್ತಿಂಡಲ ಐತ ಲೆಕ್ಕಾಚಾರ ಪಂಡದೆ ಅಗೋಚರವಾಯಿನಂಚಿನ ಶಕ್ತಿ ಆ ದೇವೆರು ಪನ್ಪುನಂಜಿ ಶಕ್ತಿ ಪನ್ಪುನ ಉಂಡು.